ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರನ್ನ ಮುಟ್ಟುವಷ್ಟು ಶಕ್ತಿ ಇವತ್ತು ಕಾಂಗ್ರೆಸ್ ಹೈಕಮಾಂಡ್ಗಿಲ್ಲ. ಹೈಕಮಾಂಡು ಸತ್ತೋಗಿದೆ ಅದು. ಮಾನ್ಯ AICC ಅಧ್ಯಕ್ಷರು ಬೆಂಗಳೂರಿಗೆ ಬಂದಿದ್ದರು ಮೊನ್ನೆ. ಪತ್ರಕರ್ತರ ಮುಂದೆ, ಛೇ, ನನಗೆ ಬಹಳ ಬೇಜಾರಾಗೋಗಿದೆ, ನನ್ನ ಕೈಯಲ್ಲಿ ಏನೂ ಇಲ್ಲ, ನನ್ನ ತುಟಿಗಳನ್ನ ಏನೋ ಗಮ್ಮಾಕಿ ಅಂಟಿಸ್ಬಿಟ್ಟಿದ್ದಾರೆ ಅಂತ ಹೇಳಿದ್ರು. ಪಾಪ, ಎಷ್ಟು ನಿರಾಸಕ್ತಿ ಅಂದ್ರೆ, ಎಲ್ಲರೂ ದೇಶದಲ್ಲಿ ಅನ್ಕೊಂಡಿರೋದು AICC president ಅಂತಂದ್ರೆ ಹೈಕಮಾಂಡ್ ಅಂತ. ನಾನು ಹೋಗಿ ಹೈಕಮಾಂಡ್ ಹೇಳ್ತೀನಿ ಇದನ್ನ ಅಂತ ಅವರು ಹೇಳ್ಬಿಟ್ರು. ಅಂದಮೇಲೆ ಎಲ್ಲಿದೆ ಹೈಕಮಾಂಡು? ಯಾರು ಹೈಕಮಾಂಡು? ಇಟಲಿಯಲ್ಲಿದೆಯಾ, ಇಲ್ಲ ಪಾಕಿಸ್ತಾನದಲ್ಲಿದೆಯಾ? ಸೋನಿಯಾ ಗಾಂಧಿನ? ಅಂದ್ರೆ ಇದು ಒಂದು ಕುಟುಂಬದ ಗುಲಾಮಗಿರಿ ಅಂತಕ್ಕಂಥದ್ದನ್ನ ಎದ್ದು ತೋರಿಸ್ತು. ಅಂದ್ರೆ AICC ಅಧ್ಯಕ್ಷರಾಗಿರೋದು ಇವರು ಕಾಂಗ್ರೆಸ್ಗ ಅಥವಾ ಗಾಂಧಿ ಫ್ಯಾಮಿಲಿಗ? ಇಂಥ ಗುಲಾಮಗಿರಿನೂ ಮಾಡ್ಬೇಕಾ ದೇಶದಲ್ಲಿ?
ವಿಭಿನ್ನ, ವಿನೂತನ ಹಾಗೂ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸ್ತಾ ಇರಿ Waves of Karnataka.